ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ವಿಷಯದ ಬಗ್ಗೆ ಜಗತ್ತಿಗೂ ಗೊತ್ತೇ ಇದೆ ಹಾಗೂ ಭಾರತದ ಶತ್ರು ದೇಶಗಳು ಕೂಡ ಭಾರತ ಒಂದು ಮಿಲಿಟರಿ ಸೂಪರ್ ಪವರ್ ದೇಶ ಆಗಬಹುದು ಅಂತ ನಂಬ್ತಾರೆ. ಆದರೆ ಸೂಪರ್ ಪವರ್ ಆಗುವ ಹಾದಿಯಲ್ಲಿ ನಮಗೆ ಒಂದೇ ಕೊರತೆ ಇದೆ. ಅದು ಏನಂದ್ರೆ, ನಾವು ನಮ್ಮ ಮಿಲಿಟರಿ ಇಂಡಸ್ಟ್ರಿಯನ್ನ ಯಾವತ್ತಿಗೂ ಸಪೋರ್ಟ್ ಮಾಡೋದಿಲ್ಲ, ವಿಶೇಷವಾಗಿ ಭಾರತದ ಪ್ರೈವೇಟ್ ಡಿಫೆನ್ಸ್ ಕಂಪನಿಗಳಿಗೆ. ಅಮೆರಿಕಾದ ಸರ್ಕಾರ ತಮ್ಮ ಕಂಪನಿಗೆ ಹೇಗೆ ಸಹಾಯವನ್ನು ಮಾಡ್ತಾರೆ, ಆ ರೀತಿಯ ಸಹಾಯವನ್ನ ನಾವು ನಮ್ಮ ಕಂಪನಿಗಳಿಗೆ ಮಾಡೋದೇ ಇಲ್ಲ. ಅಮೆರಿಕಾದ ಸರ್ಕಾರವು ತನ್ನ ಪ್ರೈವೇಟ್ ಆಯುಧದ ಕಂಪನಿಗಳಿಗೆ ಶಕ್ತಿಶಾಲಿ ಮಾಡುವುದಕ್ಕಾಗಿಯೇ ಯಾವುದೇ ದೇಶದ ಜೊತೆಗೆ ಯುದ್ಧ ಮಾಡುವುದಕ್ಕೂ ಹಿಂದೆ ಸರಿಯುವುದಿಲ್ಲ. ಹಾಗೂ ಇದರ ಪರಿಣಾಮ ಈಗ ಏನಾಗಿದೆ? ಇದರ ಪರಿಣಾಮ ಏನು ಹೊರಬರ್ತದೆ ಅಂದರೆ, ಅಮೆರಿಕಾದ ಪ್ರೈವೇಟ್ ಆಯುಧವನ್ನು ಮಾಡುವಂಥ ಕಂಪನಿಗಳು ಎಂತೆಂಥ ಒಂದು ಆಯುಧವನ್ನು ತಯಾರು ಮಾಡ್ತವೆ ಅಂದರೆ, 30 ವರ್ಷದವರೆಗೂ ಅವರ ಶತ್ರು ದೇಶಗಳು ಅದನ್ನು ತಯಾರು ಮಾಡುವುದಿಲ್ಲ. ಫಾರ್ ಎಕ್ಸಾಂಪಲ್, ಅಮೆರಿಕಾದ ಲಾಕ್ಹೀಡ್ ಮಾರ್ಟಿನ್ ಕಂಪನಿದೇ ತಗೊಳ್ಳಿ. ಇದೊಂದು ಅಮೆರಿಕಾದ ಪ್ರೈವೇಟ್ ಕಂಪನಿಯಾಗಿದೆ. ಇದು 1990ರ ದಶಕದಲ್ಲಿ F-22 Raptor ಯುದ್ಧ ವಿಮಾನವನ್ನ ಮಾಡಿಬಿಟ್ಟಿತ್ತು. ಇದು ಎಷ್ಟೊಂದು ಅಡ್ವಾನ್ಸ್ಡ್ ಆಗಿತ್ತು ಅಂತಂದ್ರೆ, ಇವತ್ತಿಗೆ 34 ವರ್ಷಗಳಾದರೂ ಸಹ ಅದರ ವಿರುದ್ಧದ ಯುದ್ಧ ವಿಮಾನವನ್ನು ಯಾರಿಗೂ ಮಾಡುವುದಕ್ಕೆ ಆಗಿಲ್ಲ. ಹಾಗೂ ಬರುವಂತ 5-6 ವರ್ಷಗಳವರೆಗೂ ಯಾರಿಗೂ ಅದನ್ನು ಮಾಡುವುದಕ್ಕೆ ಆಗೋದೇ ಇಲ್ಲ. ಇಷ್ಟೇ ಅಲ್ಲದೆ, ಈಗಿಂದ 30 ವರ್ಷಗಳ ಹಿಂದೆ ಅಮೆರಿಕಾದ ಕಂಪನಿಗಳು B-2 stealth bomber ಅನ್ನ ಮಾಡಿದೆ. ಹೌದು ಗೆಳೆಯರೇ, 1990ರ ದಶಕದಲ್ಲಿ ಇದನ್ನ ಮಾಡಿದೆ. ಹಾಗೂ ಇವತ್ತಿನವರೆಗೂ ಯಾವುದೇ ದೇಶಕ್ಕೂ ಅದರ ವಿರುದ್ಧವಾದ ಬಾಂಬರ್ ಮಾಡುವುದಕ್ಕಾಗಿ ಧೈರ್ಯವಾಗಿಲ್ಲ. ಅದನ್ನ ಮಾಡುವುದಕ್ಕಾಗಿ ಯೋಚನೆಯೂ ಕೂಡ ಮಾಡಿಲ್ಲ. 3 ದಶಕಗಳ ನಂತರವೂ ಆ ಲೆವೆಲ್ನ ಬಾಂಬ್ ವರ್ಷಕ ವಿಮಾನ ಮಾಡುವುದಕ್ಕಾಗಿ ಇವತ್ತಿಗೂ ಯೋಚನೆಯನ್ನು ಮಾಡುವಂತ ಯಾವುದೇ ದೇಶಗಳು ಜಗತ್ತಿನಲ್ಲಿ ಇಲ್ಲ. ಅದನ್ನ ಮಾಡೋದರ ಬಗ್ಗೆ ಅಂತೂ ಬಿಟ್ಟೇ ಬಿಡಿ, ಅದಕ್ಕಾಗಿ ಯೋಚನೆಯೂ ಮಾಡ್ತಾ ಇಲ್ಲ. ಯಾವಾಗ ಜಗತ್ತು B-2ನ ಬಗ್ಗೆ ಯೋಚನೆ ಮಾಡ್ತಾ ಇತ್ತು, ಆಗ ಅಮೆರಿಕ B-21 radar, ಇದನ್ನ B-2ನ ಅಪ್ಪ ಅಂತಾನೂ ಹೇಳಬಹುದು, ಇದನ್ನ ಮಾಡಿ ತನ್ನ ಸೇನೆಯಲ್ಲಿ ಸೇರಿಸಿಕೊಂಡಿದ್ದಾರೆ. ಹಾಗೂ 2050ರವರೆಗೂ ಯಾವುದೇ ದೇಶಕ್ಕೆ ಆ ಲೆವೆಲ್ನ ಆಯುಧವನ್ನು ತಯಾರು ಮಾಡುವುದಕ್ಕೆ ಆಗೋದಿಲ್ಲ. ಸೊ ಇವುಗಳೆಲ್ಲವೂ ಯಾಕಾಯ್ತು? ಯಾಕಂದ್ರೆ ಅಮೆರಿಕ ತನ್ನ ಮಿಲಿಟರಿ ಇಂಡಸ್ಟ್ರಿಯನ್ನ ಬಹಳಷ್ಟು ಸಪೋರ್ಟ್ ಮಾಡಿದೆ. ಹಾಗೂ ಗೆಳೆಯರೇ, ಈ ವಿಷಯವನ್ನು ತಿಳ್ಕೊಂಡು ನಿಮಗೆ ಸಂತೋಷವಾಗಬಹುದು. ಯಾಕಂದ್ರೆ ಈಗ ಭಾರತದಲ್ಲಿ ಕೂಡ ಹೀಗೆ ಆಗೋದಕ್ಕೆ ಹೋಗ್ತಾ ಇದೆ. ಆಕ್ಚುಲಿ ಸುದ್ದಿ ಏನು ಹೊರಬಂದಿದೆ ಅಂದ್ರೆ, ಹಿಂದೂಸ್ತಾನ್ ಏರೋನಾಟಿಕಲ್ ಲಿಮಿಟೆಡ್ ಇದು ಭಾರತದ ವಿಭಿನ್ನ ಕಂಪನಿಗಳಿಗೆ, ವಿಶೇಷವಾಗಿ ಸಣ್ಣ ಪ್ರೈವೇಟ್ ಕಂಪನಿಗಳೇನಿವೆ ಅವುಗಳಿಗೆ 70,000 ಕೋಟಿ ಆರ್ಡರ್ನ ಕೊಡುವುದಕ್ಕೆ ಹೋಗ್ತಾ ಇದೆ. ಅಂದ್ರೆ ಬಹುತೇಕ $9 ಬಿಲಿಯನ್ ಆರ್ಡರ್ ಇದನ್ನು ಭಾರತದ ಸಣ್ಣ ಸಣ್ಣ ಕಂಪನಿಗಳಿಗೆ ಕೊಡಲಾಗುವುದು. ಅದು ಯಾವ ರೀತಿಯಾಗಿ ಅಂದರೆ, National Aerospace Laboratory, Dynamic Technology ಇದನ್ನು ಹೊರತು ಇತರೆ ಸಣ್ಣ ಕಂಪನಿಗಳೇನಿವೆ, ಹೆಂಗಂದ್ರೆ VM Technology, Larsen and Toubro, ಇದನ್ನು ಹೊರತು ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ ಲಿಮಿಟೆಡ್, ಇಷ್ಟೇ ಅಲ್ಲದೆ ಇನ್ನೂ ಅನೇಕ ಸಣ್ಣ ಸಣ್ಣ ಪಾರ್ಟ್ಸ್ನ ಸಪ್ಲೈ ವೆಂಡರ್ಸ್ಗಳೇನಿದ್ದಾರೆ ಅವುಗಳೆಲ್ಲರಿಗೂ ಇದರ ಒಂದು ಕಾಂಟ್ರಾಕ್ಟನ್ನು ಕೊಡಲಾಗುವುದು.
ಹಾಗೂ ಇದರ ಟೋಟಲ್ ವ್ಯಾಲ್ಯೂ 70,000 ಕೋಟಿ ರೂಪಾಯಿ ಆಗ್ತದೆ, ಅಂದರೆ 9 ಶತಕೋಟಿ ಡಾಲರ್. ಇದೊಂದು ಬಹಳ ದೊಡ್ಡ ಹ್ಯೂಜ್ ಅಮೌಂಟ್ ಆಗಿದೆ. ಉದಾಹರಣೆಗಾಗಿ ಹೇಳೋದಾದರೆ ನಮ್ಮ ನೆರೆಯ ದೇಶ ಪಾಕಿಸ್ತಾನದ ಟೋಟಲ್ ಮಿಲಿಟರಿ ಬಜೆಟ್ ಅಷ್ಟು. ಹೌದು ಗೆಳೆಯರೇ, ಅವರ ಒಂದು ವರ್ಷದ 3 ಸೇನೆಯ ಪಡೆಯ ಮಿಲಿಟರಿ ಬಜೆಟ್ ಸೇರಿಸಿದರೆ ಆಗ ಅದು ಇಷ್ಟಾಗ್ತದೆ, ಅಂದರೆ $9 ಬಿಲಿಯನ್. ನಾವು ಇಷ್ಟು ವ್ಯಾಲ್ಯೂನ ಕಾಂಟ್ರಾಕ್ಟನ್ನು ನಮ್ಮ ಸಣ್ಣ ಸಣ್ಣ ಕಂಪನಿಗಳಿಗೆ ಕೊಡೋದಕ್ಕೆ ಹೋಗ್ತಾ ಇದ್ದೇವೆ. ಹಾಗಾದರೆ ಈ ಕಾಂಟ್ರಾಕ್ಟ್ ಯಾವ ವಿಷಯ ಬಗ್ಗೆ ಆಗಿದೆ? ಆ್ಯಕ್ಚುಲಿ ಭಾರತದ ವಾಯುಸೇನೆಯು 97 ಅಂದರೆ HALಗೆ 97 ತೇಜಸ್ ಯುದ್ಧ ವಿಮಾನಗಳನ್ನು ಮಾಡುವುದಕ್ಕಾಗಿ ಆರ್ಡರನ್ನು ಕೊಟ್ಟಿದೆ. ಆದರೆ ಕಳೆದ ಬಹಳಷ್ಟು ವರ್ಷಗಳಿಂದ HAL ಎಷ್ಟು ನಿಧಾನವಾಗಿ ಕೆಲಸ ಮಾಡ್ತಿದೆ ಅನ್ನೋದರ ಟ್ರ್ಯಾಕ್ ರೆಕಾರ್ಡನ್ನು ನೀವು ನೋಡಿರಬಹುದು. ಆದ್ದರಿಂದಲೇ ಅದನ್ನು ಸುಧಾರಿಸುವುದಕ್ಕಾಗಿ ಭಾರತ ಸರ್ಕಾರವು ಈಗ ಒಂದು ಒಳ್ಳೆಯ ಉಪಾಯವನ್ನು ಮಾಡಿದೆ. ಆ ಉಪಾಯ ಏನಾಗಿದೆ ಅಂದರೆ, ಅವರು HALಗೆ ನೀವು ಸಣ್ಣ ಸಣ್ಣ ಪ್ರೈವೇಟ್ ಕಂಪ್ನಿಗಳ ಜೊತೆಗೆ ಟೈ ಅಪ್ ಆಗಿ ಅಂತ ಹೇಳಿದರು. ಹಾಗೂ ಅವರು ಈ ಸಣ್ಣ ಕಂಪನಿಗಳು ನಿಮಗೆ ತೇಜಸ್ ಮಾಡುವುದರಲ್ಲಿ ಸಹಾಯ ಮಾಡ್ತದೆ ಅಂತಾನೂ ಹೇಳಿದರು. ಕೆಲವೊಬ್ರು ಇದನ್ನು ಪಾರ್ಟ್ಸ್ನ ಸಪ್ಲೈ ಮಾಡ್ತಾರೆ, ಇನ್ನು ಕೆಲವರು ಟೆಕ್ನಾಲಜಿಯನ್ನು ಸಪ್ಲೈ ಮಾಡ್ತಾರೆ, ಹಾಗೂ ಕೆಲವರು ಇದರ ಎಲೆಕ್ಟ್ರಾನಿಕ್ ಸಿಸ್ಟಮನ್ನು ಸಪ್ಲೈ ಮಾಡ್ತಾರೆ. ಸೊ ಇದರಿಂದ ಏನಾಗ್ತದೆ ಅಂದರೆ, ಆದಷ್ಟು ಬೇಗ ಈ ರೀತಿಯಾಗಿ ಮಾಡೋದ್ರಿಂದ ತೇಜಸ್ನ ನಿರ್ಮಾಣವಾಗ್ತದೆ. ಒಂದು ವೇಳೆ ಈ ಎಲ್ಲ ಕೆಲಸವನ್ನು ಕೇವಲ HAL ಅಷ್ಟೇ ಮಾಡಿದರೆ ಆಗ ಒಂದೊಂದಾಗಿ ಇವರು ಮಾಡೋದ್ರಿಂದ ಇದು ಬಹಳಷ್ಟು ನಿಧಾನವಾಗಿಬಿಡ್ತದೆ. ಆದರೆ ಎಲ್ಲ ಸಣ್ಣ ಸಣ್ಣ ಕಂಪ್ನಿಗಳಲ್ಲಿ ಈ ಕೆಲಸವನ್ನು ಶೇರ್ ಮಾಡಿದಾಗ ಅವುಗಳು ಒಂದೇ ಟೈಮ್ಗೆ ಆದಷ್ಟು ಬೇಗ ಕಂಪ್ಲೀಟ್ ಆಗ್ತವೆ. ಹಾಗೂ ನಿಮಗೆ ಈ ಪ್ರೈವೇಟ್ ಕಂಪ್ನಿಗಳು ಹೇಗಿರ್ತವೆ ಅನ್ನೋದು ಗೊತ್ತೇ ಇದೆ. ಕೇವಲ ಅವರು ಪ್ರಾಫಿಟ್ ಆಗುವುದನ್ನಷ್ಟೇ ನೋಡ್ತಾರೆ. ಹಾಗೂ ಯಾವಾಗ ಇವರ ಪ್ರಾಫಿಟ್ ಆಗ್ತದೆ, ಯಾವಾಗ ಈ ಕೆಲಸ ಬೇಗ ಆಗ್ತದೆ ಆವಾಗ. ಯಾಕಂದ್ರೆ ಇದು ಆದಷ್ಟು ಬೇಗ ಆದಾಗ ಲೇಬರ್ ಕಾಸ್ಟ್ ಕಡಿಮೆ ಆಗ್ತದೆ ಹಾಗೂ ಈ ಕೆಲಸ ಬೇಗನೆ ಮುಗಿಯೋದ್ರಿಂದ ಆಗ ಅವರು ಮತ್ತಷ್ಟು ವೇಗದಿಂದ ಬೇರೆ ಕೆಲಸವನ್ನ ಮಾಡೋದಕ್ಕೆ ನಿರಂತರವಾಗ್ತಾರೆ. ಆದ್ದರಿಂದಲೇ ಈ ಪ್ರೈವೇಟ್ ಕಂಪನಿಗಳು ಬಹಳ ವೇಗದಿಂದ ಕೆಲಸ ಮಾಡ್ತವೆ. ಸೊ HALಗೆ ಹಾಗೂ ಭಾರತಕ್ಕೆ ಇಲ್ಲಿಯೇ ಲಾಭ ಸಿಗ್ತದೆ. ಯಾಕಂದ್ರೆ ವೇಗದಿಂದ ಕೆಲಸ ಆದ್ರೆ ಆಗ ಯುದ್ಧ ವಿಮಾನಗಳು ಬೇಗ ಆಗ್ತವೆ. ಯುದ್ಧ ವಿಮಾನಗಳು ಬೇಗ ಆದ್ರೆ ಆಗ ವಾಯುಸೇನೆಗೆ ಅದು ಬೇಗ ಸಿಗ್ತದೆ. ಇದನ್ನ ಹೊರತು ಎರಡನೇ ಲಾಭ ಏನಿದೆ ಅಂದ್ರೆ, ನಮ್ಮ ಈ ಸಣ್ಣ ಪ್ರೈವೇಟ್ ಆಯುಧಗಳನ್ನ ಮಾಡುವಂತ ಕಂಪನಿಗಳಿಗೆ ಯಾವಾಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆರ್ಡರ್ ಅನ್ನ ಕೊಡ್ತೇವೆ, ಆಗ ಫೈನಾನ್ಷಿಯಲಿ ಇವರಿಗೆ ಬಹಳಷ್ಟು ಸಹಾಯವಾಗಲಿದೆ. ಅವರು ಈ ಹಣವನ್ನು ಉಪಯೋಗಿಸಿಕೊಂಡು ತಮ್ಮ ಫ್ಯಾಕ್ಟರಿಗಳನ್ನ ಅಪ್ಗ್ರೇಡ್ ಮಾಡ್ತಾರೆ ಹಾಗೂ ತಮ್ಮ ಹೊಸ ಆಯುಧಗಳನ್ನ ಮಾಡುವಂತಹ ರಿಸರ್ಚ್ ಫೆಸಿಲಿಟಿಯನ್ನು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾರೆ. ಹೆಚ್ಚು ಹಣವನ್ನು ಹೊಸ ಹೊಸ ಪ್ರಾಜೆಕ್ಟ್ನ ಮೇಲೆ ಹೂಡಿಕೆ ಮಾಡ್ತಾರೆ, ಜೊತೆಗೆ ಹೊಸ ಹೊಸ ಆಯುಧಗಳನ್ನ ಮಾಡೋದ್ರಲ್ಲಿ. ಇದರಿಂದ ಅಲ್ಟಿಮೇಟ್ಲಿ ಭಾರತದ ಸೇನೆಗೇನೆ ಲಾಭ ಸಿಗ್ತದೆ. ಅಂದ್ರೆ ಒಂದು ಕಡೆಯಿಂದ ನೋಡೋದಾದ್ರೆ ಈ ತೇಜಸ್ ಭಾರತದ ಡಿಫೆನ್ಸ್ ಇಂಡಸ್ಟ್ರಿಗೆ ರೆವಲ್ಯೂಷನೈಸ್ ಮಾಡುವುದಕ್ಕೆ ಹೋಗ್ತಾ ಇದೆ. ಆದ್ರೆ ಇಲ್ಲಿ ವಿಷಯ ಕೇವಲ 97 ತೇಜಸ್ವರೆಗೂ ಅಷ್ಟೇ ಸೀಮಿತವಾಗಿಲ್ಲ. ಆಕ್ಚುಲಿ ರಿಪೋರ್ಟ್ಗಳು ಏನ್ ಬರ್ತಾ ಇವೆ ಅಂದ್ರೆ, armania ದ ಶತ್ರು ಅಜರ್ಬೈಜಾನ್ ಮೇಡ್ ಇನ್ ಚೈನಾವಾದ JF-17 ಯುದ್ಧ ವಿಮಾನವನ್ನು ಪಾಕಿಸ್ತಾನದಿಂದ ಖರೀದಿಸಿದ್ದಾರೆ. ಅದಕ್ಕಾಗಿ ಅವರು ಇವುಗಳಿಗೆ ಒಂದು ಗತಿ ಕಾಣಿಸುವುದಕ್ಕಾಗಿಯೇ ಭಾರತದ ಕಡೆಯಿಂದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಖರೀದಿ ಮಾಡಿದ್ದಾರೆ. ಆದರೆ ಅವರಿಗೆ ಅಜರ್ಬೈಜಾನ್ನ ಮೇಲೆ ಮತ್ತಷ್ಟು ಒತ್ತಡ ಹೇರುವುದಕ್ಕಾಗಿ ಭಾರತದಿಂದ ತೇಜಸ್ ಯುದ್ಧ ವಿಮಾನವನ್ನ ಖರೀದಿ ಮಾಡುವುದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೂ ಕಡಿಮೆ ಅಂದ್ರೂ ಅವರು ಒಂದು ಸ್ಕ್ವಾಡ್ರನ್ ತೇಜಸ್ ಅನ್ನ, ಅಂದ್ರೆ ಸುಮಾರು ಒಂದು ಡಜನ್ಕಿಂತ ಹೆಚ್ಚಿನ ತೇಜಸ್ ವಿಮಾನವನ್ನು ಭಾರತದಿಂದ ಇವರು ಖರೀದಿಸಬಹುದು. ಯಾಕಂದ್ರೆ ಅವರ ಈ JF-17 ಅನ್ನ ಸರಿಯಾಗಿ ಕೌಂಟರ್ ಕೊಟ್ಟು ಅಜರ್ಬೈಜಾನ್ನ ಮೇಲೆ ಪ್ರಾಬಲ್ಯ ಸಾಧಿಸುವುದಕ್ಕೆ. ಅದಕ್ಕಾಗಿ ಏನು ಹೇಳಲಾಗುತ್ತಿದೆ ಅಂದ್ರೆ, ಇದರ ಬಗ್ಗೆ armania ಆದಷ್ಟು ಬೇಗ ಭಾರತದ ಜೊತೆಗೆ ಮಾತುಕತೆ ಮಾಡಲಿದೆ ಅಂತ. ಒಂದ್ ವೇಳೆ ಹೀಗಾದಾಗ ಇಂತಹ ಆರ್ಡರ್ಗಳು ಆಗ ಭಾರತದ ಸಣ್ಣ ಡಿಫೆನ್ಸ್ ಕಂಪನಿಗಳಿಗೆ ಮತ್ತಷ್ಟು ಸಿಗಲಿದೆ. ಹಾಗೂ HAL third party contract ಅನ್ನು ನೀಡಲಾಗುತ್ತಿರುವ ಈ ಸುದ್ದಿ ಹೊರಬೀಳುತ್ತಿದ್ದಂತೆಯೇ HAL ಷೇರುಗಳ ಭರ್ಜರಿ ಏರಿಕೆ ಕಂಡಿದೆ. ಇನಿಷಿಯಲ್ ಟ್ರೇಡಿಂಗ್ ಅಲ್ಲಿ ಷೇರುಗಳು 1%ಕ್ಕಿಂತ ಹೆಚ್ಚು ಏರಿಕೆ ಕಂಡು ಹೊಸ ಗರಿಷ್ಠ ಮಟ್ಟ ತಲುಪಿವೆ. ಪ್ರಸ್ತುತ HALನ ಷೇರು 3253.70 ರೂಪಾಯಿನಲ್ಲಿ ಇದೆ. 52 ವಾರಗಳಲ್ಲಿ ಇದು ಹೊಸ ಗರಿಷ್ಠ ಮಟ್ಟ ತಲುಪಿದೆ. ಕಳೆದ ವರ್ಷ ಹೂಡಿಕೆದಾರರಿಗೆ HAL multi bagger return ಅನ್ನು ನೀಡಿದೆ. HALನ ಷೇರುಗಳು ಒಂದು ವರ್ಷದಲ್ಲಿ 140%ಕ್ಕಿಂತ ಹೆಚ್ಚಿನ ಲಾಭ ನೀಡಿವೆ. 6 ತಿಂಗಳಲ್ಲೇ 60%ಕ್ಕೂ ಹೆಚ್ಚು ಷೇರು ಏರಿಕೆಯಾಗಿದ್ದು, 3 ತಿಂಗಳಲ್ಲಿ 26%ಕ್ಕೂ ಹೆಚ್ಚು ಏರಿಕೆಯಾಗಿದೆ. ಈಗ BSEಯಲ್ಲಿ ಈ ಕಂಪನಿಯ ಮಾರುಕಟ್ಟೆ ಮೌಲ್ಯ ನೋಡುವುದಾದರೆ 2.16 ಲಕ್ಷ ಕೋಟಿ ರೂಪಾಯಿದಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇಂಥ ಮಾಹಿತಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಮಸ್ಕಾರ.